ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಇಂದಿನ ಶ್ಲೋಕ ಇಪ್ಪತ್ತ ಎಂಟನೆಯ ಶ್ಲೋಕ. ವೃಷಾಹಿ ವೃಷಭೋ ವಿಷ್ಣುಃ ವೃಷಪರ್ವ ವೃಷೋಧರಃ ವರ್ಧನೋ ವರ್ಧಮಾನಶ್ಚ ವಿವಿಕ್ತ ಶ್ರುತಿಸಾಗರಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ ಒಂಬತ್ತು ನಾಮಗಳ ಚಿಂತನೆ ಎಂಬುದು ಇದೆ. ವೃಷಾಹಿ ವೃಷಭಃ ವಿಷ್ಣುಃ ವೃಷಪರ್ವ ವೃಷೋದರಃ ವರ್ಧನಃ ವರ್ಧಮಾನಃ ವಿವಿಕ್ತಃ ಶ್ರುತಿಸಾಗರಃ ಎಂಬುದಾಗಿ ಪರಮಾತ್ಮನ ಒಟ್ಟು ಒಂಬತ್ತು ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಮೊದಲ ನಾಮ ವೃಷಾಹಿ ಎಂಬುದಾಗಿ. ವೃಷಾಹಿ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಅವನ ವೃಷ, ವೃಷ ಅಂತ ಹೇಳಿದ್ರೆ ಯಜ್ಞಯಾಗಾದಿಗಳು ಅಂತ. ಅಂದ್ರೆ ಪರಮಾತ್ಮ ತಾನು ರಾಮನಾಗಿ ಅವತಾರ ಮಾಡಿದಾಗ, ಅದೇ ರೀತಿಯಾಗಿ ಇನ್ನೇಕ ಇನ್ನೂ ಅನೇಕ ಅವತಾರಗಳಲ್ಲಿ ಹಾಗೆ ಪರಮಾತ್ಮ ಮಾಡಿದಂತಹ ಪ್ರತಿಯೊಂದು ಅಹ ಅಂತ ಹೇಳಿದ್ರೆ ಯಜ್ಞಗಳು ಕೂಡ ಅದು ಅಹ ಅಂತ ಹೇಳಿದ್ರೆ ಯಜ್ಞ, ವೃಷ ಅಂತ ಹೇಳಿದ್ರೆ ಧರ್ಮ ಅಂತ. ಅಂದ್ರೆ ಪರಮಾತ್ಮ ಮಾಡಿದಂತಹ ಪ್ರತಿಯೊಂದು ಯಜ್ಞ ಯಾಗಾದಿಗಳು ಕೂಡ ಧರ್ಮಮಯವಾದಂಥದ್ದು, ಧರ್ಮದ ಸಂಸ್ಥಾಪನೆಗೋಸ್ಕರ, ಧರ್ಮದ ರಕ್ಷಣೆಗೋಸ್ಕರ ಮಾಡಿದಂತಹ ಯಜ್ಞಯಾಗಾದಿಗಳು. ಹಾಗಾಗಿ ಪರಮಾತ್ಮನಿಗೆ ವೃಷಾಹಿ ಅಂದ್ರೆ ಧರ್ಮಕ್ಕೋಸ್ಕರ ಮಾಡಿದಂತಹ ಅಥವಾ ಧರ್ಮದಿಂದ ಕೂಡಿದಂತಹ ಯಜ್ಞಯಾಗಾದಿಗಳು. ಹಾಗಾಗಿ ಪರಮಾತ್ಮನಿಗೆ ವೃಷಾಹಿ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ವೃಷಾಹಿ ಅಂತ ಹೇಳಿದ್ರೆ, ವೃಷ ಅಂತ ಹೇಳಿದ್ರೆ ಅಭೀಷ್ಟವನ್ನು ವರ್ಷಣ ಅಂದ್ರೆ ಸುರಿಸುವಂತಹದ್ದು ಅಂತ. ಪರಮಾತ್ಮನ ಪ್ರತಿಯೊಂದು ಅವತಾರಗಳು ಕೂಡ ನಮ್ಮ ಅಭೀಷ್ಟವನ್ನು ಸುರಿಸಲಿಕ್ಕೆ, ಅಭೀಷ್ಟವನ್ನು ಕೊಡ್ಲಿಕ್ಕೆ ಆದಂತಹ ಅವತಾರಗಳು. ಹಾಗಾಗಿ ಪರಮಾತ್ಮನಿಗೆ ವೃಷಾಹಿ ಎಂಬುದಾಗಿ ಹೆಸರು. ಪರಮಾತ್ಮನ ಪ್ರತಿಯೊಂದು ಅವತಾರಗಳು ಕೂಡ ಅದು ವೃಷ ಅಂತ ಹೇಳಿದ್ರೆ ನಮ್ಮ ಮೇಲೆ ಅಭೀಷ್ಟದ ವರ್ಷಣವನ್ನು, ಅಂದ್ರೆ ಅಭೀಷ್ಟದ ಸುರಿಮಳೆಯನ್ನು ಸುರಿಸಲಿಕ್ಕೆ ಆದಂತಹ ಅವತಾರಗಳು. ಹಾಗಾಗಿ ಪರಮಾತ್ಮನಿಗೆ ವೃಷಾಹಿ ಎಂಬುದಾಗಿ ಹೆಸರು.
ಇನ್ನೊಂದು ರೀತಿಯಾದಂತಹ ಅರ್ಥ, ವೃಷ ಅಂತ ಹೇಳಿದ್ರೆ ಧರ್ಮ, ವೃಷ ಅಂತ ಹೇಳಿದ್ರೆ ಧರ್ಮ, ಅಹಿ ಅಂತ ಹೇಳಿದ್ರೆ ಸರ್ಪ, ಅಹಿ ಅಂತ ಹೇಳಿದ್ರೆ ಸರ್ಪ. ಪರಮಾತ್ಮ ವೃಷದಲ್ಲಿಯೂ ಧರ್ಮದಲ್ಲಿಯೂ ಧರ್ಮಕ್ಕೆ ನಿಯಾಮಕನಾಗಿ ಇದ್ದಾನೆ. ಅದೇ ರೀತಿಯಾಗಿ ಅಹಿ ಅಂದ್ರೆ ಸರ್ಪದಲ್ಲಿಯೂ ಅಂತರ್ಯಾಮಿಯಾಗಿದ್ದಾನೆ, ಧರ್ಮಕ್ಕೆ ನಿಯಾಮಕನಾಗಿದ್ದಾನೆ, ನೇತಾರ ಅಂದ್ರೆ ಸರ್ಪದಲ್ಲಿಯೂ ಅಂತರ್ಯಾಮಿಯಾಗಿದ್ದಾನೆ. ಹೀಗೆ ಪರಮಾತ್ಮನಿಗೆ ಶಾಹಿ ಎಂಬುದಾಗಿ ಹೆಸರು. ಪರಮಾತ್ಮನ ಪ್ರತಿಯೊಂದು ಯಜ್ಞ ಯಾಗಾದಿಗಳು ಕೂಡ ಅದು ಧರ್ಮಮಯ, ಧರ್ಮಕ್ಕೋಸ್ಕರ, ಧರ್ಮವನ್ನು ರಕ್ಷಣೆ ಮಾಡ್ಲಿಕ್ಕೋಸ್ಕರ ಆಗುವಂತಹ ಯಜ್ಞ ಯಾಗಾದಿಗಳು. ಹಾಗಾಗಿ ಪರಮಾತ್ಮನಿಗೆ ವೃಷಾಹಿ ಎಂಬುದಾಗಿ ಹೆಸರು. ಪರಮಾತ್ಮನ ಪ್ರತಿಯೊಂದು ಅವತಾರಗಳು ಕೂಡ ಅದು ಧರ್ಮ ಅಭೀಷ್ಟವನ್ನು ವರ್ಷಣ, ಸುರಿಸಲಿಕ್ಕೆ ಆಗುವಂತಹ ಅವತಾರಗಳು. ಹಾಗಾಗಿ ಪರಮಾತ್ಮನಿಗೆ ವೃಷಾಹಿ ಎಂಬುದಾಗಿ ಹೆಸರು. ಇನ್ನು ವೃಷ ಅಂತ ಹೇಳಿದ್ರೆ ಧರ್ಮ, ಅಹಿ ಅಂತ ಹೇಳಿದ್ರೆ ಸರ್ಪ. ಅವೆರಡಕ್ಕೂ ಕೂಡ ಪರಮಾತ್ಮ ನಿಯಾಮಕನಾಗಿ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ವೃಷಾಹಿ ಎಂಬುದಾಗಿ ಹೆಸರು. ಮುಂದಿನ ನಾಮ ವೃಷಭ ಎಂಬುದಾಗಿ. ವೃಷಭ ಶಬ್ದಕ್ಕೆ ನಿಮಗೆಲ್ಲ ಗೊತ್ತೇ ಇರುವಂತೆ ಎತ್ತು ಅಂತ. ಪರಮಾತ್ಮನಿಗೆ ಯಾಕೆ ವೃಷಭ ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ವರ್ಷತಿ ಅಭೀಷ್ಟಮಿತಿ ವೃಷಭ ಅಂತ. ನಮ್ಮೆಲ್ಲರ ಅಭೀಷ್ಟಗಳನ್ನು ಪರಮಾತ್ಮ ಸುರಿಸ್ತಾನೆ, ಅರ್ಥಾತ್ ಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷಭ ಎಂಬುದಾಗಿ ಹೆಸರು. ಇನ್ನು ವೃಷೇಣ ಭಾತಿ ಅಂದ್ರೆ ಪರಮಾತ್ಮ ಎಲ್ಲೆಲ್ಲಿ ಇರ್ತಾನೋ ಅಲ್ಲಿ ಧರ್ಮವೇ ಇರುತ್ತೆ, ಅಧರ್ಮ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಸದಾಕಾಲ ಧರ್ಮದೊಂದಿಗೆ ಪರಮಾತ್ಮ ಇರ್ತಾನೆ, ಪರಮಾತ್ಮನೊಂದಿಗೆ ಧರ್ಮ ಎಂಬುದು ಇರುತ್ತೆ. ಹಾಗಾಗಿ ಪರಮಾತ್ಮನಿಗೆ ವೃಷಭ ಎಂಬುದಾಗಿ ಹೆಸರು. ವೃಷ ಅಂತ ಹೇಳಿದ್ರೆ ಧರ್ಮ, ಅದರೊಂದಿಗೆ ಇರುವವನು ಎಂಬುದಾಗಿ ಪರಮಾತ್ಮನಿಗೆ ಹೆಸರು. ಇನ್ನು ವಿಶೇಷವಾಗಿ ವೃಷಭಗಳಲ್ಲಿ, ಎತ್ತುಗಳಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷಭ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನ ಒಂದು ವಿಶಿಷ್ಟವಾದಂತಹ ಅವತಾರ ಅದು ವೃಷಭಾವತಾರ. ವೃಷಭರೂಪಿಯಾದಂತಹ ಪರಮಾತ್ಮ ತಾನು ಅವತಾರ ಮಾಡಿ ಭರತ ಚಕ್ರವರ್ತಿಗೆ ತಾನು ಜನ್ಮವನ್ನು ಕೊಡ್ತಾನೆ. ಅಂತಹ ಪರಮಾತ್ಮನ ಒಂದು ವಿಶಿಷ್ಟವಾದಂತಹ ಅವತಾರ ಅದು ವೃಷಭಾವತಾರ. ಹಾಗಾಗಿ ಪರಮಾತ್ಮನಿಗೆ ವೃಷಭ ಎಂಬುದಾಗಿ ಹೆಸರು.
ಪರಮಾತ್ಮ ನಾವು ಎಲ್ಲರಿಗೂ ಕೂಡ ಅಭೀಷ್ಟವನ್ನು ಸುರಿಸ್ತಾನೆ, ಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷಭ ಎಂಬುದಾಗಿ ಹೆಸರು. ಪರಮಾತ್ಮ ತನ್ನ ಜೊತೆಗೆ ಧರ್ಮವನ್ನು ಇಟ್ಟುಕೊಳ್ಳುತ್ತಾನೆ, ಧರ್ಮವನ್ನು ಪಾಲನೆ ಮಾಡ್ತಾನೆ. ಪರಮಾತ್ಮ ಇರುವ ಕಡೆ ಎಲ್ಲಾ ಧರ್ಮ ಇರುತ್ತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷಭ ಎಂಬುದಾಗಿ ಹೆಸರು. ಇನ್ನು ವಿಶೇಷವಾಗಿ ವೃಷಭಗಳಲ್ಲಿ ಎತ್ತುಗಳಿಗೆ ಪರಮಾತ್ಮ ಅಂತರ್ಯಾಮಿಯಾಗಿ ನಿಯಾಮಕನಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷಭ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನ ಒಂದು ವಿಶಿಷ್ಟವಾದಂತಹ ಅವತಾರ ಅದು ವೃಷಭಾವತಾರ. ಆ ಅವತಾರದಲ್ಲಿ ಪರಮಾತ್ಮನಿಗೆ ವೃಷಭ ಎಂಬುದಾಗಿ ಹೆಸರಾಯಿತು. ವೃಷಭನಾಮಕನಾಗಿ ಪರಮಾತ್ಮ ಅವತಾರ ಮಾಡಿದ, ಹಾಗಾಗಿ ಪರಮಾತ್ಮನಿಗೆ ವೃಷಭ ಎಂಬುದಾಗಿ ಹೆಸರು. ಮುಂದಿನ ನಾಮ ವಿಷ್ಣು ಎಂಬುದಾಗಿ. ಈ ನಾಮ ಎರಡನೇ ಬಾರಿ ಬರ್ತಾ ಇದೆ. ಎರಡನೇ ನಾಮ ಅಂದ್ರೆ ವಿಶ್ವಂ ವಿಷ್ಣು, ಮೊದಲ ನಾಮ ವಿಶ್ವಂ, ಎರಡನೇ ನಾಮ ವಿಷ್ಣು ಅಂತ ಅಲ್ಲಿ ಒಂದು ಬಾರಿ ಬಂದಿತ್ತು. ಈಗ ಮತ್ತೆ ಎರಡನೇ ಬಾರಿ ವಿಷ್ಣು ಅನ್ನುವಂತಹ ಈ ಒಂದು ನಾಮ ಬರ್ತಾ ಇದೆ. ಇಲ್ಲಿ ವಿಷ್ಣು ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ ವಿಶತ್ಯಯಂ ಸರ್ವಂ ಅಂದ್ರೆ ಪರಮಾತ್ಮ ಎಲ್ಲವನ್ನು ಕೂಡ ಪ್ರವೇಶ ಮಾಡಿದ್ದಾನೆ, ಅರ್ಥಾತ್ ಎಲ್ಲದರ ಒಳಗಡೆ ಪರಮಾತ್ಮ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಷ್ಣು ಎಂಬುದಾಗಿ ಹೆಸರು. ಎಲ್ಲದರ ಒಳಗೆ ಪರಮಾತ್ಮ ಇದ್ದಾನೆ. ಪರಮಾತ್ಮನಲ್ಲಿ ಎಲ್ಲವೂ ಇದೆ, ಪರಮಾತ್ಮನಲ್ಲಿ ಎಲ್ಲವೂ ಕೂಡ ವಿಶತಿ ಪ್ರವೇಶ ಮಾಡಲ್ಪಟ್ಟಿದೆ, ಅರ್ಥಾತ್ ಪರಮಾತ್ಮನಲ್ಲಿ ಎಲ್ಲವೂ ಕೂಡ ಇದೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಷ್ಣು ಎಂಬುದಾಗಿ ಹೆಸರು. ಪರಮಾತ್ಮ ಎಲ್ಲ ಕಡೆ ಇದ್ದಾನೆ, ಆದ್ದರಿಂದ ವಿಷ್ಣು. ಪರಮಾತ್ಮನಲ್ಲಿ ಎಲ್ಲವೂ ಕೂಡ ಇದೆ, ಆದ್ದರಿಂದಾಗಿ ವಿಷ್ಣು ಎಂಬುದಾಗಿ ಪರಮಾತ್ಮನಿಗೆ ಹೆಸರು. ಇನ್ನು ಪರಮಾತ್ಮ ಸೃಷ್ಟಿಯನ್ನು ಮಾಡ್ತಾನೆ. ಹೇಗೆ ಮಾಡ್ತಾನೆ ಅಂತ ಹೇಳಿದ್ರೆ ಅತ್ಯಂತ ವಿವಿಧ ಸೃಷ್ಟಿ, ವಿವಿಧ ವಿಶಿಷ್ಟ ವಿಲಕ್ಷಣ. ಅಂದ್ರೆ ಈ ಜಗತ್ತಿನಲ್ಲಿ ಅನೇಕ ವಿಧವಾದಂತಹ ಜೀವಜಾತಗಳು, ಪದಾರ್ಥಗಳಿವೆ. ಇನ್ನು ವಿಶಿಷ್ಟವಾಗಿ ಕೆಲವೊಂದು ಇವೆ, ಕೆಲವೊಂದು ವಿಲಕ್ಷಣವಾಗಿ ಇವೆ. ಹೀಗೆ ವೈವಿಧ್ಯಮಯವಾದಂತಹ ಜಗತ್ತನ್ನು ಪರಮಾತ್ಮ ಸೃಷ್ಟಿ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಷ್ಣು, ವೈವಿಧ್ಯಪೂರ್ಣವಾಗಿ ಈ ಜಗತ್ತನ್ನು ಪರಮಾತ್ಮ ಸೃಷ್ಟಿ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಷ್ಣು ಎಂಬುದಾಗಿ ಹೆಸರು.
ಇನ್ನೊಂದು ರೀತಿಯಾದಂತಹ ಅರ್ಥ, ವಿ ಅಂತ ಹೇಳಿದ್ರೆ ಗರುಡ ದೇವರು. ಪರಮಾತ್ಮ ಆ ಗರುಡನಿಗೆ ಶಂ ಅಂತ ಹೇಳಿದ್ರೆ ಪ್ರಾಣಶಕ್ತಿ. ವಿ ಅಂತ ಹೇಳಿದ್ರೆ ಗರುಡ ದೇವರು, ಅವರಿಗೆ ಶಂ ಅಂತ ಹೇಳಿದ್ರೆ ಪ್ರಾಣಶಕ್ತಿಯನ್ನು, ನುದತಿ ಅಂತ ಹೇಳಿದ್ರೆ ಕೊಡುತ್ತಾನೆ. ವಿ ಅಂತ ಹೇಳಿದ್ರೆ ಗರುಡ ದೇವರು, ಅವರಿಗೆ ಶಂ ಅಂತ ಹೇಳಿದ್ರೆ ಪ್ರಾಣಶಕ್ತಿಯನ್ನು, ನುದತಿ ತಂದು ಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಷ್ಣುಹು, ವಿಷ್ಣುಹು ವಿ ಗರುಡ ದೇವರು, ಅವರಿಗೆ ಶಂ ಪ್ರಾಣಶಕ್ತಿಯನ್ನು ನುದತಿ ಕೊಡುತ್ತಾನೆ. ಅರ್ಥಾತ್ ಅವರನ್ನು ಸೃಷ್ಟಿ ಮಾಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಷ್ಣುಹು ಎಂಬುದಾಗಿ ಹೆಸರು. ಪರಮಾತ್ಮನಲ್ಲಿ ಎಲ್ಲವೂ ಕೂಡ ವಾಸವಾಗಿದೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವಿಷ್ಣುಹು ಎಂಬುದಾಗಿ ಹೆಸರು. ಪರಮಾತ್ಮ ಎಲ್ಲ ಕಡೆ ವಾಸವಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವಿಷ್ಣುಹು ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ವೈವಿಧ್ಯಮಯವಾಗಿ ಈ ಒಂದು ಜಗತ್ತನ್ನು ಸೃಷ್ಟಿ ಮಾಡ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವಿಷ್ಣುಹು ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ವಿ ಅಂತ ಹೇಳಿದ್ರೆ ಗರುಡ, ಆ ಗರುಡನಿಗೆ ಪರಮಾತ್ಮ ಪ್ರಾಣಶಕ್ತಿಯನ್ನು, ಅರ್ಥಾತ್ ಅವನನ್ನು ಸೃಷ್ಟಿ ಮಾಡುವುದು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಷ್ಣುಹು ಎಂಬುದಾಗಿ ಹೆಸರು. ಮುಂದಿನ ನಾಮ ವೃಷಪರ್ವ ಎಂಬುದಾಗಿ. ವೃಷಪರ್ವ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಪರ್ವ ಅಂತ ಹೇಳಿದ್ರೆ ಮೆಟ್ಟಿಲು ಅಂತ. ನಾವು ಪರ್ವ ಅಂತ ಹೇಳಿದ್ರೆ ಮೆಟ್ಟಿಲು. ಪರಮಾತ್ಮನಿಗೆ ಯಾಕೆ ಮೆಟ್ಟಿಲು ಅಂತ ಹೆಸರು ಅಂತ ಹೇಳಿದ್ರೆ ವೃಷಪರ್ಮ ಅಂತ ಅಂದ್ರೆ, ವೃಷ ಅಂತ ಹೇಳಿದ್ರೆ ಹಿಂದೆ ನೋಡಿದಂತೆ ಧರ್ಮ, ಧರ್ಮದ ಮಾರ್ಗದಲ್ಲಿ ಸಾಗಲಿಕ್ಕೆ ಪರಮಾತ್ಮ ನಮಗೆ ಮೆಟ್ಟಿಲಿನಂತೆ ಇದ್ದಾನೆ ಅಂತ. ಅಂದ್ರೆ ನಾವು ನಮ್ಮ ಧರ್ಮಾಚರಣೆಯನ್ನು ಮಾಡ್ಬೇಕಾದ್ರೆ ಪರಮಾತ್ಮನ ಪ್ರೀತಿಗೋಸ್ಕರ ಪರಮಾತ್ಮನ ಮೂಲಕ ಹೋದಾಗ ಮಾತ್ರ ನಮ್ಮ ಎಲ್ಲ ಧರ್ಮ ಕಾರ್ಯಗಳು ಕೂಡ ಪರಿಪೂರ್ಣವಾಗಿ ಆಗ್ಲಿಕ್ಕೆ ಸಾಧ್ಯ. ಹೀಗೆ ಧರ್ಮ ಮಾರ್ಗದಲ್ಲಿ ಹೋಗಲಿಕ್ಕೆ ಪರಮಾತ್ಮ ಮೆಟ್ಟಿಲಿನಂತೆ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷಪರ್ವ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಪರ್ವ ಅಂತ ಹೇಳಿದ್ರೆ ಪರ್ವ ದಿನಗಳು ಅಂತ. ಪರಮಾತ್ಮನ ಉದ್ದೇಶವಾಗಿ ಅನೇಕ ವಿಧವಾದಂತಹ ಪರ್ವ ದಿನಗಳು ಇವೆ. ಉದಾಹರಣೆಗೆ ಏಕಾದಶಿ ಆಗಿರಬಹುದು, ಕೃಷ್ಣಾಷ್ಟಮಿ, ರಾಮನವಮಿ ಮುಂತಾದಂತಹ ಅನೇಕ ಪರ್ವ ದಿನಗಳು ಅದು ಪರಮಾತ್ಮನ ಪ್ರೀತಿಗೋಸ್ಕರ ಅಂತ ಇರುವಂತಹದ್ದವುಗಳು. ಆ ಪರ್ವ ದಿನಗಳು ಏನಾಗಿವೆ ಅಂತ ಹೇಳಿದ್ರೆ ವರ್ಷತಿ ಅಂದ್ರೆ ಆ ಪರ್ವ ದಿನಗಳನ್ನು ನಾವು ಶ್ರದ್ಧೆಯಿಂದ ಆಚರಣೆ ಮಾಡಿದರೆ ನಮಗೆ ಎಲ್ಲ ವಿಧವಾದಂತಹ ಅಭೀಷ್ಟಗಳನ್ನು ಕೊಡುತ್ತೆ. ಪರಮಾತ್ಮನ ಆ ಪರ್ವ ದಿನಗಳನ್ನು ನಾವು ಸರಿಯಾಗಿ ಆಚರಣೆ ಮಾಡಿದೆವು ಅಂತ ಆದರೆ ನಮಗೆ ಎಲ್ಲ ವಿಧವಾದಂತಹ ಅಭೀಷ್ಟವನ್ನು ವರ್ಷಣ ಸುರಿಸುತ್ತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷಪರ್ವ ಎಂಬುದಾಗಿ ಹೆಸರು. ಧರ್ಮ ಮಾರ್ಗದಲ್ಲಿ ಸಾಗುವಂತಹ ಜೀವಿಗಳಿಗೆ ಪರಮಾತ್ಮ ಮೆಟ್ಟಿಲಿನಂತೆ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷಪರ್ವ ಎಂಬುದಾಗಿ ಹೆಸರು. ಇನ್ನು ಹ್ಮ್ ಪರಮಾತ್ಮನ ಪರ್ವ ದಿನಗಳು, ಏಕಾದಶಿ, ಕೃಷ್ಣಾಷ್ಟಮಿ, ರಾಮನವಮಿ ಮುಂತಾದಂತಹ ಏನು ಪರ್ವ ದಿನಗಳಿವೆ, ಆ ಎಲ್ಲ ಪರ್ವ ದಿನಗಳು ಕೂಡ ನಮಗೆ ವರ್ಷತಿ ಅಂದ್ರೆ ನಮಗೆ ಅಭೀಷ್ಟವನ್ನು ಕೊಡುತ್ತವೆ. ಪರಮಾತ್ಮನ ಆ ಪರ್ವ ದಿನಗಳನ್ನು ನಾವು ಶ್ರದ್ಧಾಚರಣೆ ಮಾಡಿದೆವು ಅಂತ ನಮಗೆ ಎಲ್ಲ ವಿಧವಾದಂತಹ ಅಭೀಷ್ಟಗಳನ್ನು ಆ ಪರ್ವ ದಿನಗಳು ಕೊಡುತ್ತವೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷಪರ್ವ ಎಂಬುದಾಗಿ ಹೆಸರು. ಮುಂದಿನ ನಾಮ ವೃಷೋದರಃ ಎಂಬುದಾಗಿ. ವೃಷೋದರಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ವೃಷ ಅಂತ ಹೇಳಿದ್ರೆ ಮತ್ತೆ ಅದೇ ಅರ್ಥ, ಅಭೀಷ್ಟವನ್ನು ಸುರಿಸುವವನು ಅಂತ. ಉದರಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಏನಂತ ಹೇಳಿದ್ರೆ ಆ ಪರಮಾತ್ಮನ ಉದರವನ್ನು ನಾವು ಚಿಂತನೆ ಮಾಡಿದರೆ ಸಾಕು, ಅದು ನಮಗೆ ಏನಾಗುತ್ತೆ, ಎಲ್ಲ ವಿಧವಾದಂತಹ ಅಭಿಷೇಕಗಳನ್ನು ಕೊಡುತ್ತೆ ಅಂತ ನಾವು ದ್ವಾದಶ ಸ್ತೋತ್ರದಲ್ಲಿ ನೋಡ್ತೇವೆ. ಉದರಂ ಚಿಂತೆಮೀಶಸ್ಯ ತನುತ್ವೇ ಪಿಕಿಲಂಭರಂ ವಲಿತ್ರಯಾಂಕಿತಂ ನಿತ್ಯಂ ಉಪಗೂಢಂ ಶ್ರೀಯೈಕಯ ಅಂತ ಅಂತಹ ಲಕ್ಷ್ಮೀದೇವಿಯಿಂದ ಆಲಿಂಗಿಸಲ್ಪಟ್ಟಿರುವಂತಹ ತನುತ್ವೇ ಪಿಕಿಲಂಭರಂ ಅಂದ್ರೆ ಪರಮಾತ್ಮನ ಹೊಟ್ಟೆ ನೋಡ್ಲಿಕ್ಕೆ ತುಂಬಾ ಸಣ್ಣದು ಅಂತ ಅನ್ಸುತ್ತೆ. ಅಷ್ಟು ಸಣ್ಣ ಹೊಟ್ಟೆಯಲ್ಲೂ ಕೂಡ ಪರಮಾತ್ಮ ಇಡೀ ವಿಶ್ವವನ್ನೇ ಧಾರಣೆ ಮಾಡಿದ್ದಾನೆ ಅಂತ ಸ್ವಾರಸ್ಯವಾಗಿ ಆಚಾರ್ಯರು ಹೇಳ್ತಾರೆ. ಹಾಗೆ ಅಂತಹ ಪರಮಾತ್ಮನ ಉದರವನ್ನು ನಾವು ಚಿಂತನೆ ಮಾಡಿದರೆ ನಮಗೆ ಎಲ್ಲ ವಿಧವಾದಂತಹ ಅಭೀಷ್ಟಗಳನ್ನು ಪರಮಾತ್ಮ ಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷೋದರಃ ಎಂಬುದಾಗಿ ಹೆಸರು. ಪರಮಾತ್ಮನ ಉದರವನ್ನು ನಾವು ಆ ರೀತಿಯಾಗಿ ಇಡೀ ಜಗತ್ತಿಗೆ ಆಧಾರವಾದದ್ದು ಪರಮಾತ್ಮನ ಉದರ ಎಂಬುದಾಗಿ ಚಿಂತನೆ ಮಾಡಿದರೆ ನಮಗೆ ಎಲ್ಲ ವಿಧವಾದಂತಹ ಅಭೀಷ್ಟಗಳನ್ನು ಪರಮಾತ್ಮ ಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷೋದರಃ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ವೃಷ ಅಂತ ಹೇಳಿದ್ರೆ ಬ್ರಹ್ಮದೇವರು ಅಥವಾ ವಾಯುದೇವರು, ಅವರಿಬ್ಬರು ಕೂಡ ಧರ್ಮಾಭಿಮಾನಿಗಳು ಅಂತ. ವೃಷ ಅಂತ ಹೇಳಿದ್ರೆ ಧರ್ಮ, ಆ ಧರ್ಮಕ್ಕೆ ಅಭಿಮಾನಿಗಳಾದಂತಹ ಯಾವ ವಾಯುದೇವರು ಮತ್ತು ಬ್ರಹ್ಮದೇವರು ಅವರು ಉದರ ಅಂದ್ರೆ ಪರಮಾತ್ಮನ ಹೊಟ್ಟೆಯಲ್ಲಿ ಇದ್ದಾರೆ. ಬ್ರಹ್ಮದೇವರು ಮತ್ತು ವಾಯುದೇವರು ಆ ಪರಮಾತ್ಮನ ಹೊಟ್ಟೆಯಲ್ಲಿ ಇದ್ದಾರೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷೋದರಃ ಎಂಬುದಾಗಿ ಹೆಸರು. ಪರಮಾತ್ಮನ ಉದರವನ್ನು ನಾವು ಆ ರೀತಿಯಾಗಿ ಚಿಂತನೆ ಮಾಡಿದರೆ ಅದರಿಂದಾಗಿ ನಮಗೆ ಎಲ್ಲ ವಿಧವಾದಂತಹ ಅಭಿಷ್ಟಗಳನ್ನು ಪರಮಾತ್ಮ ಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷೋದರಃ ಎಂಬುದಾಗಿ ಹೆಸರು. ಇನ್ನು ಧರ್ಮಕ್ಕೆ ಅಭಿಮಾನಿಗಳಾದಂತಹ ಯಾವ ಬ್ರಹ್ಮದೇವರು ಮತ್ತು ವಾಯುದೇವರು ಅವರೀರ್ವರು ಪರಮಾತ್ಮನ ಉದರದಲ್ಲಿ, ಹೊಟ್ಟೆಯಲ್ಲಿ ಇದ್ದಾರೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷೋದರಃ ಎಂಬುದಾಗಿ ಹೆಸರು. ಮುಂದಿನ ನಾಮ ವರ್ಧನಃ ಅಂತ. ವರ್ಧನಃ ಅಂತ ಹೇಳಿದ್ರೆ ಬೆಳೆಸುವವನು ಅಂತ. ಪರಮಾತ್ಮ ಇಡೀ ಜಗತ್ತನ್ನೇ ಬೆಳೆಸ್ತಾನೆ. ಹುಟ್ಟಿದ ಪ್ರತಿಯೊಂದು ವಸ್ತುಗಳನ್ನು ಕೂಡ ಪರಮಾತ್ಮ ವರ್ಧಯತಿ, ಬೆಳೆಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವರ್ಧನಃ ಎಂಬುದಾಗಿ ಹೆಸರು. ಇನ್ನು ವಂ ಅಂತ ಹೇಳಿದ್ರೆ ಅದು ಜ್ಞಾನ ಅಂತ ಕರೆಸ್ಕೊಳ್ಳುತ್ತೆ. ಪರಮಾತ್ಮ ಅವನ ವಂ ಅಂದ್ರೆ ಜ್ಞಾನವೇ ನಮಗೆ ಧನ, ದೊಡ್ಡ ಸಂಪತ್ತು ಅಂತ. ವರ್ಧನಃ ಅಂತ ಇದೆ, ವ ಮತ್ತು ಧನಃ. ಪರಮಾತ್ಮನ ಜ್ಞಾನವೇ ಅಂದ್ರೆ ಪರಮಾತ್ಮನ ತತ್ವಜ್ಞಾನವೇನೆ ನಮ್ಮ ಬಳಿ ಇರುವಂತಹ ದೊಡ್ಡ ಸಂಪತ್ತು. ಅದಕ್ಕಿಂತ ಶ್ರೇಷ್ಠ ಸಂಪತ್ತು ಯಾವುದೂ ಕೂಡ ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ವರ್ಧನಃ ಎಂಬುದಾಗಿ ಹೆಸರು. ಪರಮಾತ್ಮನ ಜ್ಞಾನವೇನೆ ನಮಗೆ ದೊಡ್ಡ ಸಂಪತ್ತು. ಆದ್ದರಿಂದಾಗಿ ಪರಮಾತ್ಮನಿಗೆ ವರ್ಧನಃ ಎಂಬುದಾಗಿ ಹೆಸರು. ಮುಂದಿನ ನಾಮ ವರ್ಧಮಾನಃ ಎಂಬುದಾಗಿ. ವರ್ಧಮಾನಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ವರೈರಪಿ ಧೃತಂ ಮಾನಂ ಎಂಬುದಾಗಿ. ಅಂದ್ರೆ ವರ ಅಂತ ಹೇಳಿದ್ರೆ ಶ್ರೇಷ್ಠರಾದವರು ಅಂತ. ಶ್ರೇಷ್ಠರಾದಂತಹ ಜ್ಞಾನಿಗಳು ಇವನ ಜ್ಞಾನವನ್ನು ಧಾರಣೆ ಮಾಡಿದ್ದಾರೆ ಅಂತ. ಅಂದ್ರೆ ಶ್ರೇಷ್ಠವಾದಂತಹ ಯೋಗಿಗಳು ಎಲ್ಲರೂ ಕೂಡ ಪರಮಾತ್ಮನ ಜ್ಞಾನವನ್ನು ತಿಳಿದಿದ್ದಾರೆ. ಆದ್ದರಿಂದಾಗಿಯೇನೆ ಅವರು ಶ್ರೇಷ್ಠರು ಅಂತ ಆಗಿದ್ದಾರೆ. ಶ್ರೇಷ್ಠರಾದಂತಹ ಯೋಗಿಗಳೆಲ್ಲರೂ ಕೂಡ ಪರಮಾತ್ಮನ ತತ್ವಜ್ಞಾನವನ್ನು ತಾವು ಅರಿತಿದ್ದಾರೆ. ಮಾನ ಅಂತ ಹೇಳಿದ್ರೆ ಜ್ಞಾನ, ಅವನ ಜ್ಞಾನವನ್ನು ತಿಳಿದಿದ್ದಾರೆ, ಅವನ ಬಗ್ಗೆ ತಿಳಿದಿದ್ದಾರೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವರ್ಧಮಾನಃ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮ ಜ್ಞಾನ ಮತ್ತು ಆನಂದ ಸ್ವರೂಪನಾಗಿದ್ದಾನೆ. ವ ಅಂತ ಹೇಳಿದ್ರೆ ಹಿಂದೆ ನೋಡಿದಂತೆ ಜ್ಞಾನ, ರ ಅಂತ ಹೇಳಿದ್ರೆ ರಮಣ ಅರ್ಥಾತ್ ಸುಖ. ಅಂದ್ರೆ ಪರಮಾತ್ಮ ವರ, ಜ್ಞಾನ ಮತ್ತು ಆನಂದ ಸ್ವರೂಪನಾಗಿದ್ದಾನೆ. ಮತ್ತೆ ಧಮಾನಃ ವರ್ಧಮಾನಃ ಅಂತಿದೆ. ಅಲ್ಲಿ ವರ ಅಂತ ಹೇಳಿದ್ರೆ ಜ್ಞಾನ ಮತ್ತು ಆನಂದ ಸ್ವರೂಪಿ ಅಂತ. ಮುಂದೆ ಧ ಮತ್ತು ಮಾನಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಧಾರಕತ್ವ ದಹ, ಎಲ್ಲವನ್ನೂ ಕೂಡ ಧಾರಣೆ ಮಾಡಿದ್ದಾನೆ ಪರಮಾತ್ಮ, ಆದ್ದರಿಂದಾಗಿ ದಹ ಎಂಬುದಾಗಿ ಹೆಸರು. ಹೀಗೆ ನಾವು ಪರಮಾತ್ಮನನ್ನು ಮಾನಃ ಚಿಂತನೆ ಜ್ಞಾನ ಪಡೆಯಬೇಕು ಅಂತ. ಅಂದರೆ ಪರಮಾತ್ಮನನ್ನು ನಾವು ಜ್ಞಾನಾನಂದ ಸ್ವರೂಪಿ ಮತ್ತು ಎಲ್ಲವನ್ನು ಧರಿಸಿದವನು ಎಂಬುದಾಗಿ ನಾವು ಪರಮಾತ್ಮನನ್ನು ಚಿಂತನೆ ಮಾಡಬೇಕು. ಆದ್ದರಿಂದಾಗಿ ಪರಮಾತ್ಮನಿಗೆ ವರ್ಧಮಾನಃ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಅವನ ಕೀರ್ತಿ ಎಂಬುದು ನಿರಂತರವಾಗಿ ಬೆಳೀತಾ ಇದೆ ಅಂತ. ಅಂದರೆ ಅವನ ಬಗ್ಗೆ ತಿಳಿದುಕೊಳ್ಳುವಂತಹ ಜ್ಞಾನಿಗಳು ನಿರಂತರವಾಗಿ ಅವನ ಸ್ತೋತ್ರವನ್ನು ಮಾಡಿ ಅವನ ಕೀರ್ತಿಯನ್ನು ಜಗತ್ತಿನಲ್ಲಿ ಎಲ್ಲಾ ಕಡೆ ಪ್ರಚಾರ ಮಾಡ್ತಾರೆ. ಹೀಗೆ ನಿರಂತರವಾಗಿ ಬೆಳೆಯುತ್ತಿರುವಂತಹ ಕೀರ್ತಿ ಪರಮಾತ್ಮನದ್ದು. ಆದ್ದರಿಂದಾಗಿ ಪರಮಾತ್ಮನಿಗೆ ವರ್ಧಮಾನಃ ಎಂಬುದಾಗಿ ಹೆಸರು. ಶ್ರೇಷ್ಠರಾದಂತಹ ಯೋಗಿಗಳೆಲ್ಲರೂ ಕೂಡ ಪರಮಾತ್ಮನ ಬಗ್ಗೆ ತಿಳಿದುಕೊಂಡಿದ್ದಾರೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವರ್ಧಮಾನಃ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನನ್ನು ನಾವು ಜ್ಞಾನಾನಂದ ಸ್ವರೂಪಿ ಮತ್ತು ಎಲ್ಲವನ್ನು ಧರಿಸಿದವನು ಎಂಬುದಾಗಿ ಚಿಂತನೆ ಮಾಡಬೇಕು. ಆದ್ದರಿಂದಾಗಿ ಪರಮಾತ್ಮನಿಗೆ ವರ್ಧಮಾನಃ ಎಂಬುದಾಗಿ ಹೆಸರು. ಪರಮಾತ್ಮನ ಕೀರ್ತಿ ಎಂಬುದು ನಿರಂತರವಾಗಿ ಬೆಳೀತಾ ಇದೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವರ್ಧಮಾನಃ ಎಂಬುದಾಗಿ ಹೆಸರು. ಮುಂದಿನ ನಾಮ ವಿವಿಕ್ತಃ ಎಂಬುದಾಗಿ. ವಿವಿಕ್ತಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಸರ್ವ ವಿಲಕ್ಷಣ ಅಂತ. ಪರಮಾತ್ಮ ಇಡೀ ಜಗತ್ತಿಗಿಂತ ವಿಲಕ್ಷಣನಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿವಿಕ್ತಃ ಎಂಬುದಾಗಿ ಹೆಸರು. ಇನ್ನು ವಿವಿಕ್ತಃ ಅಂತ ಹೇಳಿದ್ರೆ ಏಕಾಂತದಲ್ಲಿ ಪರಮಾತ್ಮ ಇದ್ದಾನೆ ಅಂತ. ಏಕಾಂತದಲ್ಲಿ ಲಕ್ಷ್ಮೀನಾರಾಯಣರಿಬ್ಬರೂ ಕೂಡ ಇದ್ದಾರೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿವಿಕ್ತಃ ಎಂಬುದಾಗಿ ಹೆಸರು. ಪರಮಾತ್ಮ ಇಡೀ ಜಗತ್ತಿಗಿಂತ ವಿಲಕ್ಷಣನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿವಿಕ್ತಃ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಏಕಾಂತದಲ್ಲಿ ತಾನು ಆ ಲಕ್ಷ್ಮೀದೇವಿಯೊಟ್ಟಿಗೆ ವಿಹಾರ ಮಾಡ್ತಾ ಇರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿವಿಕ್ತಃ ಎಂಬುದಾಗಿ ಹೆಸರು. ಕೊನೆಯ ನಾಮ ಶ್ರುತಿ ಸಾಗರ ಎಂಬುದಾಗಿ. ಶ್ರುತಿ ಸಾಗರ ಎನ್ನುವಂತಹ ಶಬ್ದಕ್ಕೆ ಅರ್ಥ ಶ್ರುತಿ ಅಂತ ಹೇಳಿದ್ರೆ ವೇದಗಳು. ಆ ವೇದಗಳೆಲ್ಲವೂ ಕೂಡ ಒಂದು ನದಿ ಇದ್ದ ಹಾಗೆ ಅಂತೆ.
ಆ ಎಲ್ಲ ನದಿಗಳು ಕೊನೆಗೆ ಹೋಗಿ ಸೇರೋದು ಯಾವುದನ್ನ? ಸಾಗರವನ್ನ. ಹಾಗೆ ವೇದಗಳೆಂಬಂತಹ ಶ್ರುತಿಗಳೆಂಬಂತಹ ಎಲ್ಲ ನದಿಗಳಿಗೆ ಪರಮಾತ್ಮ ಸಾಗರದಂತೆ ಇದ್ದಾನೆ. ಅರ್ಥಾತ್ ಎಲ್ಲ ಶ್ರುತಿಗಳು ಕೂಡ ಕೊನೆಗೆ ಪ್ರಧಾನವಾಗಿ ಹೇಳುವುದು ಯಾರನ್ನ? ಅದು ಪರಮಾತ್ಮನನ್ನ. ಹಾಗಾಗಿ ಪರಮಾತ್ಮನಿಗೆ ಶ್ರುತಿ ಸಾಗರ ಎಂಬುದಾಗಿ ಹೆಸರು. ಎಲ್ಲ ವೇದಗಳು ಕೂಡ ನದಿ ಇದ್ದಂತೆ, ನದಿಗಳೆಲ್ಲವೂ ಕೂಡ ಕೊನೆಗೆ ಸಾಗರವನ್ನು ಸೇರ್ತವೆ. ಹಾಗೆ ಈ ವೇದಗಳೆಂಬಂತಹ ಶ್ರುತಿಗಳೆಂಬಂತಹ ನದಿಗಳು ಕೂಡ ಪರಮಾತ್ಮನನ್ನು, ಪರಮಾತ್ಮ ಎಂಬಂತಹ ಸಾಗರವನ್ನು ಸೇರ್ತಾವೆ, ಅರ್ಥಾತ್ ಅವನನ್ನು ಹೇಳ್ತಾವೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಶ್ರುತಿ ಸಾಗರ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಶ್ರುತಿ ಅಂತ ಹೇಳಿದ್ರೆ ವೇದಗಳು. ಆ ಶ್ರುತಿಗಳಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ. ಅದೇ ರೀತಿಯಾಗಿ ಸಾಗರ, ಸಾಗರದಲ್ಲಿಯೂ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇದೆ. ಹೀಗೆ ಶ್ರುತಿಯಲ್ಲಿಯೂ ಇದ್ದಾನೆ, ಸಾಗರದಲ್ಲಿಯೂ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಶ್ರುತಿ ಸಾಗರ ಎಂಬುದಾಗಿ ಹೆಸರು. ಎಲ್ಲ ವೇದಗಳಿಗೆ ಪರಮಾತ್ಮ ಸಾಗರದಂತೆ ಇದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಶ್ರುತಿ ಸಾಗರ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಶ್ರುತಿಯಲ್ಲಿಯೂ ಇದ್ದಾನೆ, ಅಂತರ್ಯಾಮಿಯಾಗಿದ್ದಾನೆ. ಅದೇ ರೀತಿಯಾಗಿ ಸಾಗರ, ಸಮುದ್ರದಲ್ಲಿಯೂ ಪರಮಾತ್ಮ ಅಂತರ್ಯಾಮಿಯಾಗಿ ಅದಕ್ಕೆ ನಿಯಾಮಕನಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಶ್ರುತಿ ಸಾಗರ ಎಂಬುದಾಗಿ ಹೆಸರು. ಹೀಗೆ ಒಟ್ಟು ಪರಮಾತ್ಮನ ಒಂಬತ್ತು ನಾಮಗಳು. ವೃಷಾಹಿ ವೃಷಭ ವಿಷ್ಣು ವೃಷಪರ್ವ ವೃಷೋದರಃ ವರ್ಧನಃ ವರ್ಧಮಾನಃ ವಿವಿಕ್ತಃ ಶ್ರುತಿಸಾಗರಃ ಎಂಬುದಾಗಿ ಒಟ್ಟು ಒಂಬತ್ತು ನಾಮಗಳ ಚಿಂತನೆ ಎಂಬುದು ಈ ಒಂದು ಇಪ್ಪತ್ತ ಎಂಟನೇ ಶ್ಲೋಕದಲ್ಲಿ ನಡೆದಿದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.